ಎಬಿಸಿ ಜ್ಯೂಸ್ ಬಗ್ಗೆ ಕೇಳಿದ್ದೀರಾ? ಆಪಲ್, ಬೀಟ್ರೂಟ್, ಕ್ಯಾರೆಟ್ ಮೂರನ್ನು ಮಿಕ್ಸ್ ಮಾಡಿ ಜ್ಯೂಸ್ ಮಾಡಿ ಕುಡಿಯೋದಕ್ಕೆ ಎಬಿಸಿ ಜ್ಯೂಸ್ ಅಂತ ಹೇಳ್ತಾರೆ. ಇದು ತುಂಬಾ ಪಾಪ್ಯುಲರ್ ಕಾಂಬಿನೇಷನ್. ತುಂಬಾ ಜನ ಇದನ್ನ ಡಿಟಾಕ್ಸ್ ರೆಸಿಪಿ ತರ ಕುಡಿತಾರೆ, ಕೆಲವೊಬ್ರು ಗ್ಲೋ ಬರುತ್ತೆ ಅಂತ ಕುಡಿತಾರೆ. ಅದೇನೇ ನಂಬಿಕೆಗಳಿರ್ಲಿ, ಇದು ಕೆಟ್ಟದ ಒಳ್ಳೇದ ಅಂತ ಹೇಳಿದ್ರೆ ಇದು ಒಳ್ಳೇದೇನೆ. ಬಟ್ ಆದ್ರೆ ಒಂದ್ ಎರಡು ವಿಷಯಗಳನ್ನ ತಲೆಯಲ್ಲಿ ಇಟ್ಕೋಬೇಕು. ತುಂಬಾ ಜನ ಇದನ್ನ ಪೂರ್ತಿ ಗ್ರೈಂಡ್ ಮಾಡಿ ಫಿಲ್ಟರ್ ಮಾಡಿ ಕುಡಿತಾರೆ. ಅವಾಗ ನಿಮಗೊಂದು 50% ನ್ಯೂಟ್ರಿಯೆಂಟ್ಸ್ ಏನಿದೆ ಫಿಲ್ಟರ್ ಪ್ರೋಸೆಸ್ ಅಲ್ಲೇ ಹೋಗ್ಬಿಡುತ್ತೆ. ಜ್ಯೂಸ್ ಮಾಡೋದಕ್ಕಿಂತ ಹಾಗೆ ತಿನ್ನೋದೇ ಬೆಟರ್. ಎಕ್ಸಾಂಪಲ್, ಬೀಟ್ರೂಟ್ ತುಂಬಾ ರೆಗ್ಯುಲರ್ ಆಗಿ ಬಳಸ್ತಾ ಇದ್ದೀರಾ, ನಿಮಗೆ ಯೂರಿಕ್ ಆಸಿಡ್ ಪ್ರಾಬ್ಲಮ್ ಇದ್ರೆ, ಕೆಲವೊಬ್ಬರಿಗೆ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ಗಳೆಲ್ಲ ಇದ್ರೆ ಇದರಲ್ಲಿ ಆಕ್ಸಿಲೇಟ್ ಅಂತ ಇರುತ್ತೆ, ಅದು ನಿಮಗೆ ಸ್ವಲ್ಪ ತೊಂದರೆ ಕೊಡ್ಬೋದು. ಯಾವುದೇ ಹೆಲ್ದಿ ಅಂತ ಇದ್ರೂ ಕೂಡ ಅದನ್ನ ಬ್ಯಾಲೆನ್ಸ್ಡ್ ಆಗಿ ಆಹಾರದಲ್ಲಿ ಸಮತೋಲನದಲ್ಲಿ ಬಳಸಿದ್ರೆ ಹೆಲ್ಪ್ ಆಗುತ್ತೆ. ಬಟ್ ಬೆಳಗ್ಗೆ ಸಂಜೆ ವಾರ ಪೂರ್ತಿ 10 ಸಲ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಮಾಡಿ ಅಂತಲೂ ನಾನು ಹೇಳ್ತಾ ಇಲ್ಲ. ಬಟ್ ಮಾಡೋರ್ಗೆ ಇದು ಸರಿನಾ ತಪ್ಪಾ ಅಂತ ಹೇಳ್ತಾ ಇದ್ದೀನಿ. ಫಿಲ್ಟರ್ ಮಾಡದೆ ಹಾಗೆ ಕುಡೀರಿ, ಅವಾಗ ನಿಮಗೆ ಒಳ್ಳೆ ವಿಟಮಿನ್ಸ್ ಅಂಡ್ ಮಿನರಲ್ಸ್ ಸಿಗುತ್ತೆ. ಜೊತೆಯಲ್ಲಿ ನಿಮಗೆ ಶುಗರ್ ಇರೋರಿಗೆ ಇದನ್ನ ಯೂಸ್ ಮಾಡೋದು ಅಷ್ಟು ರೆಕಮೆಂಡೆಡ್ ಅಲ್ಲ.